ಎಲ್ರಿಗೂ ನಮಸ್ಕಾರ. Simple tips in Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಟಿಪ್ ಏನು ಅಂದ್ರೆ, ಆರೋಗ್ಯದ ದೃಷ್ಟಿಯಿಂದ ಶುದ್ಧವಾದ ಕುಡಿಯುವ ನೀರಿನ ಉಪಯೋಗಗಳು. ಮೊದಲನೇದು, ಶುದ್ಧವಾದ ಕುಡಿಯುವ ನೀರು ದೇಹದ ತೂಕವನ್ನು ಕಳೆದುಕೊಳ್ಳುವಲ್ಲಿ ಸಹಾಯಕಾರಿ. ನೀರು ಜೀರ್ಣಕ್ರಿಯೆಯಲ್ಲಿ ಪ್ರಧಾನ ಪಾತ್ರವನ್ನು ವಹಿಸುತ್ತದೆ. ನೀರನ್ನು ಕುಡಿಯುವುದರಿಂದ ಅಕಾಲದಲ್ಲಿ ಉಂಟಾಗುವ ಹಸಿವು ಸಹ ಶಮನವಾಗುತ್ತದೆ. ಎರಡನೇದು, ಸಾಕಷ್ಟು ನೀರನ್ನು ಕುಡಿಯುವುದರಿಂದ ಒಣಗಿದ ಚರ್ಮಕ್ಕೆ ಸಾಕಷ್ಟು ತೇವಾಂಶ ದೊರೆಯುತ್ತದೆ. ಚರ್ಮದ ಸ್ಥಿತಿಸ್ಥಾಪಕ ಗುಣ ಹೆಚ್ಚಾಗುತ್ತದೆ, ಅಂದ್ರೆ ಎಲಾಸ್ಟಿಸಿಟಿ ಹೆಚ್ಚಾಗುತ್ತದೆ. ಇದರಿಂದ ಚರ್ಮವು ಬೇಗ ಸುಕ್ಕುಗಟ್ಟುವುದಿಲ್ಲ, ಚರ್ಮವು ಆರೋಗ್ಯವಾಗಿ ಇರುತ್ತದೆ. ಮೂರನೇದು, ಸಾಕಷ್ಟು ನೀರನ್ನು ಕುಡಿಯುವುದರಿಂದ ರೋಗ ನಿರೋಧಕ ಶಕ್ತಿಯು ಹೆಚ್ಚಾಗುತ್ತದೆ. ಅಂದರೆ ದೇಹದಲ್ಲಿ ನೀರಿನ ಕೊರತೆ ಉಂಟಾದಾಗ ರೋಗಗಳು ಆವರಿಸುವ ಸಾಧ್ಯತೆಗಳು ಅತಿ ಹೆಚ್ಚಾಗಿರುತ್ತದೆ. ನಾಲ್ಕನೇದು, ದೇಹಕ್ಕೆ ಬೇಡದ ಪದಾರ್ಥಗಳನ್ನು ಹೊರಹಾಕುವಲ್ಲಿ ಶುದ್ಧವಾದ ನೀರಿನ ಪಾತ್ರ ಬಹುದೊಡ್ಡದು. ಐದನೇದು, ಸಾಕಷ್ಟು ನೀರನ್ನು ಕುಡಿಯದಿದ್ದರೆ ಹೃದಯದಲ್ಲಿ ರಕ್ತವು ಹೆಪ್ಪುಗಟ್ಟಿ ಹೃದಯವು ತೊಂದರೆ ಉಂಟಾಗಬಹುದು. ಸಾಕಷ್ಟು ನೀರು ಕುಡಿಯುವುದರಿಂದ ರಕ್ತವು ತೆಳವಾಗುತ್ತದೆ. ಧಮನಿಗಳಲ್ಲಿ ರಕ್ತ ಹೆಪ್ಪುಗಟ್ಟುವುದನ್ನು ತಡೆಗಟ್ಟುತ್ತದೆ. ಇದರಿಂದ ಹೃದಯ ಸಂಬಂಧಿ ರೋಗಗಳಿಂದ ದೂರ ಉಳಿಯಬಹುದು. ಆರನೇದು, ಹೆಚ್ಚಾಗಿ ನೀರು ಕುಡಿಯುವುದರಿಂದ ಕೀಲುಗಳಲ್ಲಿ ತೇವಾಂಶ ಕಾಯ್ದುಕೊಳ್ಳಲ್ಪಟ್ಟು ಮಂಡಿ ನೋವು ಮೊದಲಾದ ಕೀಲು ನೋವುಗಳು ನಿವಾರಣೆಯಾಗುತ್ತವೆ. ಏಳನೇದು, ಹೆಚ್ಚಾಗಿ ನೀರನ್ನು ಕುಡಿಯುವುದು ಸ್ನಾಯುಗಳ ಸ್ಥಿತಿ ಸ್ಥಾಪಕತ್ವವನ್ನು ಹೆಚ್ಚಿಸುವುದರಿಂದ ಮೈಕೈ ನೋವು, ಆಯಾಸಗಳು ನಿವಾರಣೆಯಾಗುತ್ತದೆ. ಎಂಟನೇದು, ನಮ್ಮ ದೇಹದ ಸ್ನಾಯುಗಳು 75%, ಮೂಳೆಗಳು 22% ಹಾಗೂ ರಕ್ತ 83% ಭಾಗವು ನೀರಿನಿಂದ ಆಗಿದೆ. ಸಾಕಷ್ಟು ಶುದ್ಧವಾದ ನೀರನ್ನು ಕುಡಿಯುವುದರಿಂದ ನಮ್ಮ ದೇಹದ ಎಲ್ಲಾ ಕಾರ್ಯಗಳು ಸಕ್ರಮವಾಗಿ ನಡೆಯುತ್ತದೆ. ದೇಹವು ಬಹಳ ಆರೋಗ್ಯವಾಗಿ ಇರುತ್ತದೆ. ಒಂಬತ್ತನೇದು, ನಮ್ಮ ಮೆದುಳು 85% ನೀರಿನಿಂದ ಆಗಿದೆ. ಹೆಚ್ಚಾಗಿ ನೀರನ್ನು ಕುಡಿಯುವುದರಿಂದ ಮೆದುಳಿನ ಆಲೋಚನಾ ಶಕ್ತಿಯು ಹೆಚ್ಚುತ್ತದೆ ಹಾಗೂ ಏಕಾಗ್ರತೆಯು ಹೆಚ್ಚುತ್ತದೆ.
10ನೇದು, ಹೆಚ್ಚಾಗಿ ನೀರು ಕುಡಿಯುವುದರಿಂದ ಕೆಲವು ಕ್ಯಾನ್ಸರ್ಗಳಿಂದನೂ ನಮ್ಮನ್ನು ರಕ್ಷಿಸುತ್ತದೆ. 11ನೇದು, ಅನೇಕ ರೋಗಗಳಿಂದ ದೂರ ಉಳಿಯಲು ದಿವ್ಯೌಷಧ ದಿನನಿತ್ಯ ಶುದ್ಧವಾದ ನೀರನ್ನು ಹೆಚ್ಚಾಗಿ ಕುಡಿಯುವುದು. ನೋಡಿದ್ರಲ್ಲ, ಈ 11 ಟಿಪ್ಸ್ ಏನಿದೆ, ಶುದ್ಧವಾದ ನೀರನ್ನು ಕುಡಿಯುವುದರಿಂದ ನಮ್ಮ ಆರೋಗ್ಯ ಯಾವ ತರ ಹೆಚ್ಚಿಸ್ಕೋಬಹುದು ಅಂತ ನೋಡ್ಬೋದು. ನೀರನ್ನು ಮಿತಿಯಾಗಿ ಬಳಸಿ, ವೇಸ್ಟ್ ಮಾಡಬೇಡಿ ಹಾಗೂ ನಮ್ಮ ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು, ಶುದ್ಧವಾದ ನೀರನ್ನು ಸೇರಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಬಟನ್ನ ಟ್ಯಾಪ್ ಮಾಡಿ ಮರಿದಲೆ ಅಂತ ಹೇಳ್ತಾ ಇದ್ದೀನಿ. Thank you.